ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಜೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ oneindia ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಭಾನುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆನಂದದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಬಹಳ ಮುಖ್ಯವಾಗಿ ಪ್ರತಿನಿತ್ಯ ನಾವು ನಿತ್ಯ ಪಂಚಾಂಗ, ದ್ವಾದಶ ರಾಶಿ ಗೋಚಾರ ಫಲ, ಒಳ್ಳೆಯ ವಿಚಾರಗಳನ್ನು ತಿಳಿತಾ ಬರ್ತಾ ಇದ್ದೀವಿ. ಈ ದಿನದ ಒಳ್ಳೆಯ ವಿಚಾರ ವಿಚಾರವನ್ನ ವಿದ್ಯಾರ್ಥಿಗಳಿಗೋಸ್ಕರ ಅರ್ಪಣೆ ಮಾಡುವಂಥದ್ದು ಏನು, ಸಾಧಾರಣವಾಗಿ ವಿದ್ಯಾರ್ಥಿಗಳಿಗೆ ತಮ್ಮ ತಮ್ಮ ಭವಿಷ್ಯವನ್ನ ಉಜ್ವಲವಾಗಿ ಪ್ರಜ್ವಲವಾಗಿ ರೂಪಿಸಿಕೊಳ್ಬೇಕು ಅಂತ ಬಹಳಷ್ಟು ಆಸೆಗಳನ್ನು ಹೊಂದಿರ್ತಾರೆ. ಅದಕ್ಕೋಸ್ಕರ ತುಂಬ ಶ್ರಮವನ್ನು ಪಡಿತಾ ಇರ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನುವಂಥದ್ದು ತಮ್ಮ ಶ್ರಮದಿಂದ ಮಾತ್ರ ಸಿಗುವಂಥದ್ದು, ಸುಲಭವಾಗಿ ಸಿಗುವಂಥದ್ದು ವಿದ್ಯೆ ಅಲ್ಲ. ಆದರೆ ಗುರುಗಳ ಅನುಗ್ರಹ, ಗುರುವಿನ ಒಂದು ಆಶೀರ್ವಾದ ಅನ್ನುವಂಥದ್ದು ವಿದ್ಯಾರ್ಥಿಗೆ ಇದ್ದರೆ ಅಂತಹ ವಿದ್ಯಾರ್ಥಿ ಓದುವಂತಹ ಸಮಯದಲ್ಲಿ ಯಾವುದೇ ವಿಧವಾದಂಥ ತೊಂದರೆಗಳಿಲ್ಲದೆ ತಮ್ಮ ವಿದ್ಯಾಭ್ಯಾಸವನ್ನು ಪರಿಪೂರ್ಣ ಮಾಡ್ತಾರೆ. ಹಾಗಾಗಿ ಗುರುಗಳ ಆಶೀರ್ವಾದ ಸಿಗಬೇಕು, ಗುರುಗಳ ಅನುಗ್ರಹ ಸಿಗಬೇಕಂದ್ರೆ ಏನು ಮಾಡಬೇಕು ಅಂತಂದ್ರೆ ಸದಾಕಾಲ ನಾವು ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಾರಾಯಣ ಮಾಡುವಂಥದ್ದು ಬಹಳ ವಿಶೇಷವಾದಂಥ ಒಂದು ವಿದ್ಯಾಭ್ಯಾಸದ ಮಾರ್ಗ. ಹಾಗಾಗಿ ಪ್ರಿವೀಕ್ಷಕರೇ, ನೀವೇನಾದರೂ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಪೋಷಕರಾಗಿದ್ದರೆ ನಿಮ್ಮ ಮಕ್ಕಳಿಗೆ ನೀವು ತಿಳಿಸ್ಕೊಡ್ಬೇಕು. ವಿದ್ಯೆಯನ್ನು ಅಭ್ಯಾಸ ಮಾಡಬೇಕಾದ್ರೆ ಹಲವಾರು ಸಮಯವನ್ನು ಕಳೀತಾ ಇರ್ತೀವಿ ನಾವು, ವೇಸ್ಟ್ ಮಾಡ್ತಾ ಇರ್ತೀವಿ. ಆದರೆ ಒಂದು ಸಣ್ಣ ಶ್ಲೋಕವನ್ನು ಒಂದು ಹನ್ನೊಂದು ಬಾರಿ ಹೇಳುವಂಥದ್ದು, ಗುರು ದಕ್ಷಿಣಾಮೂರ್ತಿ ಒಂದು ಫೋಟೋವನ್ನು ಇಟ್ಕೊಂಡು ನಿತ್ಯ ನಮಸ್ಕಾರವನ್ನು ಮಾಡಿ ವಿದ್ಯಾಭ್ಯಾಸವನ್ನು ಮಾಡುವಂಥದ್ದು ವಿದ್ಯಾರ್ಜನೆಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಆ ವಿದ್ಯಾರ್ಥಿಗೆ ಸಂಪೂರ್ಣವಾಗಿ ಅನುಗ್ರಹ ಸಿಗಬೇಕಾದ್ರೆ ಆ ಶ್ಲೋಕ ಯಾವುದು, ಯಾವ ಶ್ಲೋಕವನ್ನು ಪಾರಾಯಣ ಮಾಡಬೇಕು ಅಂತಂದ್ರೆ, ಗುರವೇ ಸರ್ವ ಲೋಕಾನಾಂ ಭಿಷಜೆ ಭವ ರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಅನ್ನುವಂತಹ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನ ನೋಡಿ. ಸಕಲ ವಿಧವಾದ ವಿದ್ಯೆಗೆ ನಿಧಿ ಆಗಿರ್ತಕ್ಕಂಥದ್ದು ದಕ್ಷಿಣಾಮೂರ್ತಿ. ಹಾಗಾಗಿ ಸಕಲ ಜಗತ್ತಿಗೂ ಗುರುಗಳಾಗಿರ್ತಕ್ಕಂಥವ್ರು ದಕ್ಷಿಣಾಮೂರ್ತಿ. ಅಂತಹ ದಕ್ಷಿಣಾಮೂರ್ತಿಯ ಶ್ಲೋಕವನ್ನು ನಿತ್ಯ ಹನ್ನೊಂದು ಬಾರಿ ಪಾರಾಯಣ ಮಾಡಿ ವಿದ್ಯಾರ್ಥಿಗಳೇ, ಖಂಡಿತ ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ಅನುಕೂಲಕರವಾದಂತಹ ಅನುಗ್ರಹ ಗುರುಗಳಿಂದ ಸಿಗುತ್ತೆ. ತನ್ಮೂಲಕ ನಿಮ್ಮ ವಿದ್ಯಾಭ್ಯಾಸ ಪರಿಪೂರ್ಣವಾಗಿ ಜೀವನ ಉತ್ತಮವಾಗಿರುತ್ತೆ ಅಂತ ಸ್ಪಷ್ಟವಾಗಿ ಹೇಳ್ಬೋದಾಗಿತ್ತು. ಇನ್ನು ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದರೆ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಭಾನುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲ ಪಕ್ಷ ಚತುರ್ದಶಿ, ಆರಿದ್ರಾ ನಕ್ಷತ್ರ ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷದವರೆಗೂ, ನಂತರ ಪುನರ್ವಸು ನಕ್ಷತ್ರ ದಿನಪೂರ್ತಿ ಇರತಕ್ಕಂಥದ್ದು. ರಾಹುಕಾಲ ಮಧ್ಯಾಹ್ನ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಆರು ಗಂಟೆ ಹದಿನಾಲ್ಕು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೂ ಇರುತ್ತೆ.
ದಿನದ ದುರ್ಮುಹೂರ್ತ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ರಾಹು ದಶೆ, ತದನಂತರವಾಗಿ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಗುರು ದಶೆ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಪ್ರತಿದಿನ ನಾವು ನಮ್ಮ ಸಂಸಾರದ ಜಂಜಾಟದಲ್ಲಿ ಕಷ್ಟ ಸುಖ ಎಲ್ಲವನ್ನ ಪಡ್ತಾ ಇರ್ತೀವಿ. ಆದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಪಾಸಿಟಿವ್ ನೆಗೆಟಿವ್ ಎರಡೂ ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಇರುವಂಥ ದೋಷವನ್ನು ನಿವೃತ್ತಿ ಮಾಡಿಕೊಂಡು ಬರುವಂಥ ಯೋಗವನ್ನು ಅನುಭವಿಸಿದರೆ ಖಂಡಿತವಾಗಲೂ ನಮ್ಮ ಜೀವನ ಯಶಸ್ಸಾಗತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಭೂ ಪರೀಕ್ಷೆಯನ್ನು ಮಾಡ್ಕೊಳ್ಳಿ. ಭೂಮಿಯನ್ನು ಪರೀಕ್ಷೆ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಕೆಟ್ಟದ್ದು ನಮಗೆ ತಿಳಿಯುತ್ತೆ, ಒಳ್ಳೆಯದು ತಿಳಿಯುತ್ತೆ. ಒಳ್ಳೆಯದಿದ್ರೆ ಅನುಭವಿಸ್ಬೇಕು, ಕೆಟ್ಟದ್ದ ನಿವೃತ್ತಿ ಮಾಡ್ಕೊಳ್ಬೇಕು, ಪರಿಹಾರ ಮಾಡ್ಕೊಳ್ಬೇಕು. ಇದಕ್ಕಾಗಿ ನಿಮಗೆ ಕೇವಲ ಖರ್ಚಾಗುವಂಥದ್ದು ಆರು ನೂರು ರೂಪಾಯಿಗಳು. ಕಾರಣ ಏನಪ್ಪ ಅಂದರೆ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು ಭೇಟಿ ನೀಡಿ ಅಲ್ಲಿನ ಪರೀಕ್ಷೆ ಮಾಡಿ ನಿಮಗಿರ್ತಕ್ಕಂಥ ಸಮಸ್ಯೆಯನ್ನು ಹೇಳಿ ಪರಿಪೂರ್ಣವಾಗಿ ಅದನ್ನು ಪರಿಹಾರವನ್ನು ಮಾಡಿಕೊಡ್ತಾರೆ. ಖಂಡಿತವಾಗಲೂ ಆ ಪರಿಹಾರದಿಂದ ನಿಮ್ಮ ಜೀವನ ಸುಖವಾಗುತ್ತೆ, ಯಶಸ್ಸಾಗುತ್ತೆ, ತನ್ಮೂಲಕ ನಿಮ್ಮ ಭವಿಷ್ಯ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುತ್ತೆ ಅಂತ ನಿರ್ಧಾರವಾಗಿ ಹೇಳ್ಬೋದಾಗಿರುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಹನ್ನೆರಡು ರಾಶಿಗಳ ಫಲಾಫಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ತೃಪ್ತಿದಾಯಕವಾಗಿದ್ದು ವಿವಾಹಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ, ಜೊತೆಗೆ ಜಯತ್ವ ಪ್ರಾಪ್ತಿಯಾಗುವಂಥದ್ದು. ಸ್ತ್ರೀಯರಿಗೆ ಅಧಿಕವಾದ ಸಂತೋಷದ ದಿನ ಅಂತ ಹೇಳ್ಬೋದು. ಅಲ್ಪ ಪ್ರಯಾಣ ಪ್ರಯಾಣವೂ ಕೂಡ ಸುಖಕರವಾಗಿರುತ್ತೆ. ಹೊಸ ಕೆಲಸ ಜಾಗೃತಿಯಾಗಿರಿ, ಯಾಕೆಂದ್ರೆ ಹೊಸ ಕೆಲಸದಲ್ಲಿ ನೀವು ಕೈ ಇಟ್ಟಾಗ ಆ ಕೆಲಸ ಪರಿಪೂರ್ಣ ಆಗಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಆ ಎಚ್ಚರಿಕೆ ಇವತ್ತು ನಿಮ್ಮದಾದ್ರೆ ಖಂಡಿತವಾಗಲೂ ಯಶಸ್ಸನ್ನು ನೀವು ಪಡಿತೀರಾ. ಇನ್ನು ವೃಷಭ ರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿದೆ. ಹೊಸ ಕೆಲಸ ಕಾರ್ಯಗಳಲ್ಲಿ ಇವತ್ತು ಸ್ವಲ್ಪ ನಿಧಾನಗತಿಯಂತ ಪ್ರಗತಿಯನ್ನು ಕಾಣುವಿರಿ. ವೃಥಾ ತಿರುಗಾಟ, ಬಂಧುಗಳ ಆಗಮನದಿಂದ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಈ ದಿನದ ಈ ಸಾಧಾರಣ ದೋಷವನ್ನು ಪರಿಹಾರ ಮಾಡಿಕೊಳ್ಬೇಕಾದ್ರೆ ಒಂದು ಬೊಗಸೆಯಷ್ಟು ಗೋಧಿಯನ್ನು ದಾನ ಮಾಡಿ, ಅದರಿಂದ ಉತ್ತಮವಾದ ಫಲವನ್ನು ನೀವು ಅನುಭವಿಸ್ತೀರಾ. ಇನ್ನು ಮಿಥುನ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಕೋರ್ಟು ಕಚೇರಿ ವಿಚಾರಗಳ ಸಂಬಂಧಪಟ್ಟಂತ ಮನೆಯಲ್ಲಿ ಮಾತುಕತೆಗಳನ್ನು ಮಾಡುವಂಥದ್ದು, ಅಣ್ಣ ತಮ್ಮಂದರು ಅಥವಾ ಅಕ್ಕ ತಂಗಿಯರು ಲಾಯರ್ ಜೊತೆ ಮಾತಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಮನೆಯಲ್ಲೇ ಪರಿಹಾರ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದರ ಜೊತೆಗೆ ಮನೆಯಲ್ಲಿ ಸ್ವಲ್ಪ ಅದ್ಭುತವಾದಂತಹ ಒಂದು ಕನಸುಗಳನ್ನು ಕಾಣುವಂತಹ ದಿನ. ಯಾಕೆಂತಂದ್ರೆ ಹಿರಿಯರ ಆಶೀರ್ವಾದ ಇವತ್ತು ನಿಮಗೆ ಸಿಗುತ್ತೆ, ಅದರಿಂದ ನಿಮಗೆ ಮಿಶ್ರ ಫಲವಾದರೂ ಕೂಡ ಜಯಪ್ರಾಪ್ತಿಯಾಗುವಂಥದ್ದು. ಇನ್ನು ಕರ್ಕಾಟಕ ರಾಶಿಯವರಿಗೆ ಶುಭದಾಯಕವಾಗಿದ್ದು ಪಾಲುದಾರಿಕೆಗೆ ಶುಭ ಫಲ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಅಧಿಕವಾದ ಲಾಭ, ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಧನಲಾಭ ಪ್ರಾಪ್ತಿ, ಅದರಿಂದ ಮನಸ್ಸಿಗೆ ಸಂತೋಷ, ನೂತನ ವಸ್ತುಗಳನ್ನು ಖರೀದಿಸುವಂತಹ ಮನಸ್ಸು ನಿಮ್ಮದಾಗುತ್ತೆ ಇವತ್ತು, ಅದರಲ್ಲೂ ಕೂಡ ನೀವು ಜಯಪ್ರಾಪ್ತಿಯನ್ನು ಪಡೆಯುವಂಥದ್ದಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಆರೋಗ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳೋದಕ್ಕೆ ಎಲ್ಲ ವಿಧವಾದಂಥ ಪ್ರಯತ್ನಗಳನ್ನು ಪಡ್ತೀರಾ, ಅದರಲ್ಲಿ ಯಶಸ್ಸನ್ನು ಕೂಡ ಕಾಣ್ತೀರಾ. ಮತ್ತು ವಿಶೇಷವಾಗಿ ದಂಪತಿಗಳಿಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ದಿನವಾಗುತ್ತೆ. ಅನಿರೀಕ್ಷಿತವಾಗಿ ಇವತ್ತು ಧನಲಾಭ ಪ್ರಾಪ್ತಿಯಾಗುವಂಥದ್ದು, ಕುಟುಂಬ ಸಮೇತವಾಗಿ ವಿಹಾರಕ್ಕೆ ಹೋಗುವಂಥ ದಿನ ಇವತ್ತಾಗುತ್ತೆ. ಎಲ್ಲೋ ಒಂದು ಪಾರ್ಕ್ಗೋ, ಸಿನಿಮಾಗೋ, ಅಥವಾ ಯಾವುದಾದ್ರೂ ಹೋಟೆಲ್ಗೋ ಅಥವಾ ದೇವಸ್ಥಾನಕ್ಕೋ ಎಲ್ಲೋ ಮಕ್ಕಳನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗಿ ಬರುವಂಥದ್ದು, ತಂದೆ ತಾಯಿಗಳನ್ನು ಕರ್ಕೊಂಡು ಹೋಗಿ ಬರುವಂಥದ್ದು, ಅದರಿಂದ ಮನಸ್ಸಿಗೆ ಸಂತೋಷವಾಗುವಂಥ ಸಂಗತಿಗಳು ಇವತ್ತು ಸಿಂಹರಾಶಿಗೆ ನಡೆಯುವಂಥದ್ದು. ಇನ್ನು ಕನ್ಯಾ ರಾಶಿಯವರಿಗೆ ಅಶುಭದಾಯಕವಾಗಿದ್ದು ಒಂದು ಸ್ವಲ್ಪ ನೆಗೆಟಿವ್ ಆಗಿರ್ತಕ್ಕಂಥ ದೋಷಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಒಳ್ಳೆಯದು. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ವಿಶ್ರಾಂತಿ ಪಡಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ನಿಮ್ಮಲ್ಲಿ ಬರುವಂಥದ್ದು. ಮತ್ತು ಮುಖ್ಯವಾಗಿ ನಿಮ್ಮ ಮನೆಯ ಕರ್ತವ್ಯಗಳನ್ನು ನಿರ್ಲಕ್ಷಿಸಬೇಡಿ. ಇವತ್ತು ನಿಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದ್ರೆ ನಿಮಗೆ ಸ್ವಲ್ಪ ಅಪಾಯ ಬರುವಂಥ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಬೆಳಗ್ಗೆ ಸೂರ್ಯನನ್ನು ನಮಸ್ಕಾರ ಮಾಡಿ ನಿಮ್ಮ ಕರ್ತವ್ಯಕ್ಕೆ ನೀವು ಹೋಗಿ ಖಂಡಿತವಾಗ್ಲೂ ನೀವು ಯಶಸ್ಸನ್ನು ಕಾಣುತ್ತೀರಾ. ತುಲಾರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದ್ದು ಹೆಚ್ಚಿನ ಚೈತನ್ಯ ಶಕ್ತಿ ನಿಮ್ಮಲ್ಲಿ ಅಭಿವೃದ್ಧಿ ಆಗುತ್ತೆ. ಶುಭ ಕಾರ್ಯಗಳು ನಡೆಯುವಂತಹ ಒಂದು ಸೂಚನೆಗಳು, ದೀರ್ಘಕಾಲದ ಸಮಸ್ಯೆಗೆ ಇಂದು ಪರಿಹಾರವನ್ನು ಹುಡುಕಿಕೊಳ್ತೀರಾ ಮತ್ತು ಧನಲಾಭ ಪ್ರಾಪ್ತಿ ಕೂಡ ಹೌದು. ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಒಂದು ವಿದ್ಯೆಗಳಲ್ಲಿ ಅಭಿವೃದ್ಧಿಯನ್ನು ಪಡೆಯುವಂಥದ್ದು ಮತ್ತು ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಯಶಸ್ಸು ನಿಮ್ಮದಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಸಾಧಾರಣ ಫಲದಾಯಕ, ವೃಥಾ ತಿರುಗಾಟ, ಧನ ನಷ್ಟವಾಗುವಂಥ ಸಾಧ್ಯತೆ, ಸಹೋದರರಿಂದ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಹೆಚ್ಚನ್ನ ಹೆಚ್ಚಾಗಿ ನೀವು ಸ್ವಲ್ಪ ಗಮನವನ್ನು ಇಟ್ಟು ನಿಮ್ಮ ಒಂದೊಂದು ಕೆಲಸಕ್ಕೆ ಕೈ ಹಾಕಿ ಅದನ್ನು ಪರಿಪೂರ್ಣ ಮಾಡಿಕೊಳ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಅದರ ಜೊತೆಗೆ ಮಾತಿನಿಂದ ಒಂದು ಸ್ವಲ್ಪ ಸಮಸ್ಯೆಗಳಾಗುವಂಥ ಸಾಧ್ಯತೆ, ಎಚ್ಚರಿಕೆಯನ್ನು ವಹಿಸಿ. ಕೆಟ್ಟ ಚಟುವಟಿಕೆಗಳಿಂದ ನೀವು ದೂರವಾಗಬೇಕಾಗತ್ತೆ. ಇವತ್ತೇನಾದರೂ ನೀವು ಅಳವಡಿಸ್ಕೊಂಡ್ರೆ ಅದು ನಿಮ್ಮ ಜೀವನದ ಪೂರ್ತಿ ಕೆಟ್ಟ ಚಟುವಟಿಕೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ದೋಷವನ್ನು ಪರಿಹಾರ ಮಾಡಿಕೊಳ್ಬೇಕಾದ್ರೆ ವಿಶೇಷವಾಗಿ ಸೂರ್ಯನಿಗೆ ಒಂದು ಹನ್ನೊಂದು ನಮಸ್ಕಾರ ಅಥವಾ ಹನ್ನೆರಡು ನಮಸ್ಕಾರಗಳನ್ನು, ಏಕಾದಶ ನಮಸ್ಕಾರೋ ದ್ವಾದಶ ನಮಸ್ಕಾರ ಪ್ರಿಯೋ ಭಾನುಹು ಅನ್ನುವಂಥ ಏನಿದೆ ವಾಕ್ಯ, ಆ ರೀತಿ ನಮಸ್ಕಾರವನ್ನು ಮಾಡಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಯಶಸ್ಸನ್ನು ನೀವು ಕಾಣ್ತೀರಾ. ಇನ್ನು ಧನುರ್ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥ ದಿನ. ವಿದೇಶಿ ಪ್ರಯಾಣ ಹಾಗೂ ವಿದೇಶಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರ್ತಕ್ಕಂಥ ದಿನವಾಗುತ್ತೆ. ಧನಲಾಭ ಪ್ರಾಪ್ತಿ, ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕವಾದ ಲಾಭವನ್ನು ಪಡೆಯುವಂಥ ದಿನ. ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡುವಂಥವ್ರಿಗೆ ಇವತ್ತು ಬಹಳ ಉತ್ತಮವಾದ ಫಲವನ್ನು ಅನುಭವಿಸ್ತೀರಾ. ಜೊತೆಗೆ ಹೋಟೆಲ್ ಉದ್ಯಮಿದಾರರಿಗೂ ಕೂಡ ಇವತ್ತು ಶುಭ ಫಲ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಸ್ನೇಹಿತರಿಂದ ಹೆಚ್ಚಿನ ಸಹಾಯವನ್ನು ಪಡೆಯುವಂಥದ್ದು, ಶತ್ರು ಕಾಟದಿಂದ ಮುಕ್ತಿಯನ್ನು ಪಡೆಯುವಂಥ ದಿನವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಒತ್ತಡಗಳು ನಿಮ್ಮಿಂದ ದೂರವಾಗತ್ತೆ. ಜೊತೆಗೆ ಇವತ್ತಿನ ವಿಚಾರ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಆಕಸ್ಮಿಕವಾಗಿ ಕೆಲವೊಂದು ವ್ಯಕ್ತಿಗಳ ಪರಿಚಯ ಆಗುತ್ತೆ. ಪರಿಚಯ ಮುಖಾಂತರ ಧನಲಾಭ ಪ್ರಾಪ್ತಿ ಕೂಡ ಇವತ್ತು ನಿಮಗೆ ಆಗುವಂತಹದ್ದು. ಇನ್ನು ಕುಂಭರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಸಾಲಬಾಧೆ ನಿವಾರಣೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಟುಂಬ ಸಮೇತ ಅನಿರೀಕ್ಷಿತವಾದ ಪ್ರಯಾಣ, ದೇವಾಲಯ ದರ್ಶನ, ಮನಸ್ಸಿಗೆ ಆನಂದದ ಸಮಯ ಅಂತ ಹೇಳ್ಬೋದು. ಹಠಾತ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಆತರ ಪಟ್ಟರೆ ಅದರಲ್ಲಿ ಮಾತ್ರ ಸಮಸ್ಯೆಗಳಾಗುತ್ತೆ. ಅದು ಬಿಟ್ಟು ಇನ್ನೆಲ್ಲ ವಿಚಾರದಲ್ಲೂ ಕೂಡ ಕುಂಭರಾಶಿಯವರಿಗೆ ತೃಪ್ತಿ ತರುವಂಥ ದಿನ ಆಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಲಾಭದಾಯಕವಾಗಿದ್ದು ನೂತನ ಕೆಲಸದ ವಿಚಾರವಾಗಿದ್ದು ನಿಮ್ಮ ಪ್ರಯತ್ನ ಶೀಘ್ರವಾಗಿ ಮಾಡಿ, ಖಂಡಿತವಾಗಲೂ ಶುಭವಾಗುತ್ತೆ. ವಾಹನ ಖರೀದಿಗೆ ಇವತ್ತು ಅನುಕೂಲಕರವಾಗಿರ್ತಕ್ಕಂಥದ್ದು ಮತ್ತು ನೆಮ್ಮದಿಯ ವಾತಾವರಣ, ಅಧಿಕ ಧನಲಾಭ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು. ಆದರೆ ಹೊಟ್ಟೆ ಸಂಬಂಧಪಟ್ಟಂಥ ಜೀರ್ಣಕ್ರಿಯೆ ತೊಂದರೆಗಳಲ್ಲಿ ಮಾತ್ರ ನಿಮ್ಗೆ ಆಗುವಂತಹ ಸಮಸ್ಯೆಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅದು ಬಿಟ್ಟು ಬೇರೆ ಯಾವುದೇ ಸಮಸ್ಯೆಗಳು ನಿಮ್ಮಲ್ಲಿಲ್ಲ. ಇವತ್ತು ಗುರುಗಳ ದೇವಾಲಯ ದರ್ಶನ ಮಾಡೋದ್ರಿಂದ ಮೀನರಾಶಿಯವರಿಗೆ ಮತ್ತಷ್ಟು ಶುಭ ಫಲವಾಗುತ್ತೆ. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ವಿಶೇಷವಾಗಿ ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕವಾಗಿರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.